ಪರಿಸರದಲ್ಲಿ ಏನು ಇಲ್ಲ ಅಂತ ಹೇಳುವವರಿಗೆ ಪರಿಸರದಲ್ಲಿ ಎಲ್ಲ ಕೂಡ ಇದೆ, ನಮಗೆ ಜೀವನದಲ್ಲಿ ಸರ್ವೈವ್ ಮಾಡಲಿಕ್ಕೆ ಎಲ್ಲ ಕೂಡ ಪರಿಸರದಲ್ಲಿ ಇದೆ ಅಂತ ಹೇಳಿ ಆ ಒಂದು ಒಳ್ಳೆ ಪರಿಸರವನ್ನು ಉಳಿಸಬೇಕು ಅನ್ನುವಂಥ ಆ ಉದ್ದೇಶವನ್ನು ಇಟ್ಕೊಂಡು ಒಂದು ಒಳ್ಳೆ ರೀತಿಯ ಮನೆ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸೊ ನಿಮಗೆ ಈ ಮನೆ ಹೇಗಿದೆ, ಈ ಮನೆ ಮಾಡಲಿಕ್ಕೆ ಅವರಿಗೆ ಹೇಗೆ ಥಾಟ್ ಬಂತು, ಬನ್ನಿ ಹಾಗಾದ್ರೆ ನಮ್ಮ ಜೊತೆ ಆರ್ತಿ ಅಶೋಕ್ ಅವರಿದ್ದಾರೆ, ಬನ್ನಿ ಅವರಲ್ಲಿ ಮಾತಾಡ್ಸ್ಕೊಂಡು ಬರೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ನಾವಿಲ್ಲಿ ಮನೆ ನೋಡಿದ್ವಿ, ಫಸ್ಟ್ ಸ್ಟಾರ್ಟಿಂಗ್ ಬರುವಾಗಲೇ ಒಂದು ಹಳ್ಳಿ ಫೀಲ್ ಕೊಡ್ತದೆ ಈ ಮನೆ, ಒಂದು ಏನ್ ಹೇಳ್ತಾರೆ ವಿಂಟೇಜ್ ಫೀಲ್ ಕೊಡ್ತದೆ. ಸೊ ಈ ಒಂದು ಮನೆ ಕಾನ್ಸೆಪ್ಟ್ ಹೇಗೆ ಬಂತು ಮೇಡಮ್ ನಿಮ್ಗೆ?
ಕಾನ್ಸೆಪ್ಟ್ ಇಬ್ಬರಿಗೂ, ನನ್ನ ನನಗೂ ಹಸ್ಬೆಂಡ್ ಅಶೋಕ್ಗೂ ನಮಗೆ ಟ್ರೆಡಿಷ್ನಲ್ ಮನೆ ಬೇಕಂತ ಮುಂಚಿನಿಂದಲೂ ತುಂಬ ಇಷ್ಟ ಇತ್ತು.
ಹ್ಮ್ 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 ಹ್ಮ್
ಮೇನ್ಲಿ ಇದಕ್ಕೆ ಇನ್ಸ್ಪಿರೇಷನ್ ನನಗೆ ಅನಿಸುತ್ತೆ, ನಾವು ಸೌದಿಯಲ್ಲಿದ್ವಿ, ಸೊ ಮರಳುಗಾಡಿನಲ್ಲಿ.
ಓಕೆ ಹಾಂ ಹಾಂ
ಸೊ ನಮ್ಮ ಭಾರತದ ಹೆರಿಟೇಜ್, ನಮ್ಮ ಟ್ರೆಡಿಷ್ನಲ್ ವ್ಯಾಲ್ಯೂ ಏನಿದೆ ತುಂಬ ಮಿಸ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ಸೊ ಆವಾಗ ನಾವು ಮಳೆ ಎಲ್ಲ ಕೇಳಬೇಕಾದ್ರೆ ನಾವು ಆರ್ಟಿಫಿಷಿಯಲಿ ವಿಡಿಯೋ ಎಲ್ಲ ಇಲ್ಲಾಂದರೆ ಏನಾದರೂ ಮ್ಯೂಸಿಕ್ ಎಲ್ಲ ಇಟ್ಟು ಕೇಳ್ತಾ ಇದ್ವಿ.
ಹ್ಮ್ ಹ್ಮ್
ಅಲ್ಲಿ ಯೂಶ್ವಲಿ ಧೂಳೆಲ್ಲ ಹಬ್ಬಿಸೋ ಒಂಥರ ಸೈಕ್ಲೋನ್ ಥರ ಆ ಥರ ಬರುತ್ತೆ.
ಹ್ಮ್
ಸೊ ತುಂಬ ಮಿಸ್ ಆಗ್ತಿತ್ತು ನಮ್ಮ ಹಳ್ಳಿ, ಹೌದು, ಇಂಡಿಯನ್ ಫೀಲ್, ನಮ್ಮ ಕಲ್ಚರ್, ನಮ್ಮ ಹೆರಿಟೇಜ್, ನಮ್ಮ ಟ್ರೆಡಿಷ್ನಲ್.
ಇಂಡಿಯನ್ ಫೀಲ್. ಹಾಂ
ಸೊ ಆಗ ನಮಗೆ ಒಂದು ಕನಸಿತ್ತು, ನಿಜವಾಗ್ಲೂ ನಾವು ವಾಪಸ್ ಮನೆಗೆ ಹೋದರೆ ನಮ್ಮ ಭೂಮಿ ತಾಯಿಗೆ ನಾವು ಹೇಗೆ ಅದನ್ನು ಇದು ಮಾಡ್ಬೋದು, ವಾಪಸ್ ನಮ್ಮ ಹೆರಿಟೇಜನ್ನು ನಾವು ಉಳಿಸ್ಕೊಳ್ಬೋದು, ನಮ್ಮ ಮಕ್ಕಳಿಗೆ ಆ ಸಂಸ್ಕೃತಿಯನ್ನು ಕಲಿಸ್ಬೋದು ಅನ್ನುವ ಒಂದು ಆಸೆ ಇತ್ತು. ಸೊ ಹಾಗೆ ಒಂದು ಕನಸು.
ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು. ಮತ್ತೆ ನಾವಿಲ್ಲಿ ನೋಡ್ತಾ ಇದ್ರೆ ಮರದ ಕಂಬಗಳು ಜಾಸ್ತಿ ಮರದಿಂದ ಇದಿದೆ, ಅಂದ್ರೆ ನಮ್ದು ಹೆಲ್ತಿಗೆ ಕೂಡ ತುಂಬಾ ಬೆನಿಫಿಟ್ಸ್ ಇದೆ ಈ ತರ ಮನೆಯಿಂದ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಆ, ತಿಮರೆ ಗಿಡ ಇದೆ, ಒಂದು ಗ್ರೀನರಿ ಇದೆ ಕಂಪ್ಲೀಟ್ ಆಗಿ. ಸೊ ಇದು ಹೇಗೆ ಕಾನ್ಸೆಪ್ಟ್ ಬಂತು ಅಂತ, ಹೀಗೆ ಮಾಡ್ಬೇಕು ಅಂತ ಹೇಳಿ ಹೇಗೆ ಪ್ಲಾನಿಂಗ್ ಎಲ್ಲ ಮಾಡಿದ್ರಿ? ಕೇರಳ ಸೈಡ್ ಅಲ್ಲಿ ಜಾಸ್ತಿ ಈ ತರ ಮನೆ ನಾವು ನೋಡ್ತೇವೆ, ಸೊ ಹೇಗೆ ಬಂತು?
ಓಕೆ ಓಕೆ ಹೌದು, ಕೇರಳದ್ದು ಕಲ್ಚರ್ ನಮಗೆ ತುಂಬ ಇನ್ಸ್ಪೈರ್ ಆಗಿದೆ. ನಾವು ಯೂಶ್ವಲಿ ಮಲಯಾಳೀಸೇ.
ಓಕೆ
ಸೊ ಹಾಗೆ ಇರಬೇಕಾದ್ರೆ ನಾವು ಈ ಮರದ್ದು ಏನು ನೋಡ್ತಾ ಇದ್ದೀರಾ, ಇದು ಯಾವುದೇ ಒಂದು ಮರವನ್ನು ಕಡಿಲಿಲ್ಲ.
ಓಕೆ ಹಾಂ
ಅದು ನಿಜವಾಗ್ಲೂ ನಾವು ಒಂದು ಉದ್ದೇಶ ಇಟ್ಕೊಂಡೇ ಮಾಡಿರೋದು. ಪ್ರಕೃತಿ ನಮಗೆ ಈ ಥರ ಒಂದು ಭೂಮಿ ಕೊಟ್ಟಿರಬೇಕಾದ್ರೆ ನನಗೊಂದು ತಾಯಿಯ ಮಡಿಲು ಕೊಟ್ಟಿದೆ.
ಹ್ಮ್ ಹ್ಮ್
ಆ ಮಡಿಲನ್ನು ನಾನು ಡಿಸ್ಟ್ರಾಕ್ಟ್ ಮಾಡಿ ನಿಜವಾಗ್ಲೂ ನಾನು ಖುಷಿ ಪಡಲ್ಲ ಅನ್ನೋ ನಮಗೆ ಇಬ್ಬರಿಗೂ ಒಂದು ಕಾನ್ಸೆಪ್ಟ್ ಇತ್ತು.
ಹ್ಮ್ ಹ್ಮ್
ಸೊ ನಾವು ಯಾವುದೆಲ್ಲ ವಾ ಹಳೆ ಮನೆಯ ಇದಿದೆ ಅದನ್ನೆಲ್ಲ ತಗೊಂಡು ಬಂದು ಇಲ್ಲಿ ವಾಪಸ್ ಜೋಡಿಸಿಟ್ಟಿದ್ದೀವಿ.
ಹ್ಮ್ ಹ್ಮ್ ಓಕೆ.
ಯಾವುದೇ ಮರವನ್ನು ಕಡಿಲಿಲ್ಲ.
ಕಡಿಯದೆ, ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಮಾಡದೆ ಒಂದು ಒಳ್ಳೆ ರೀತಿಯಾದಂಥ ಮನೆಯನ್ನು ಮಾಡಿದಿರಿ.
ಹೌದು. ಇಲ್ಲ ಇಲ್ಲ, ಹೌದು.
ಮತ್ತೇನಂತ ಹೇಳಿದ್ರೆ ಈಗಿನ ಜನರೇಷನ್ ಮಕ್ಕಳಿಗೆ ಎಲ್ಲರೂ ಕೂಡ ಮಾಡರ್ನೈಸ್ ಆಗಿ ಹೋಗಿದ್ದಾರೆ. ಅಂದ್ರೆ ಲೈಕ್ ಮನೆ ದೊಡ್ಡದು ಹೀಗೆ ಕಟ್ಟಬೇಕು, ಹಾಗೆ ಕಟ್ಟಬೇಕು ಅಂತ. ಇದೊಂದು ಈ ಒಂದು ಮನೆ ನೋಡಿದ್ರೆ ನಮ್ಗೆ ಒಳಗೆ ಬಂದಾಗ್ಲೇ ಒಂದು ಖುಷಿ ಅನಿಸ್ತದೆ. ನಮ್ದೊಂದು ಎಂತ ಹೇಳ್ತಾರೆ, ಒಂದು ಹಳ್ಳಿ ಫೀಲ್ ಆಗಿರ್ಬೋದು, ಅಥವಾ ನಮ್ ನಮ್ಮ ಮನೆಗೆ ಬಂದಾಗೆ ಫೀಲ್ ಆಗ್ತದೆ. ಸೊ ಇದನ್ನೆಲ್ಲ ಮನೆಯನ್ನೆಲ್ಲ ನೋಡ್ಲಿಕ್ಕೆ ಬರ್ತಾರಾ ಬೇರೆಯವರು?
ಹಾಂ, ತುಂಬ ಮಂದಿ ಬರ್ತಾರೆ. ಮೊದಲೊಂದು ವೀಡಿಯೋ ಬಂದಿತ್ತು ನಮ್ಮದು, ಇನ್ನೊಂದು ವೀಡಿಯೋ ಗೋಡೆಗಳಿಲ್ಲದ ಮನೆ ಅಂತ ಮೊದಲೇ ಮಾಡಿದ್ವಿ.
ಓಕೆ. ಹಾಂ ಹಾಂ.
ಸೊ ಅದು ಇನ್ನೊಂದು ತೋಟದಲ್ಲಿ.
ಹ್ಮ್
ಸೊ ಅದಕ್ಕೂ ತುಂಬ ರೆಸ್ಪಾನ್ಸ್ ಬಂದಿತ್ತು. Thank you, thank you so much.
Hmm
So ಈ ಕಾನ್ಸೆಪ್ಟ್ ಬರಬೇಕಾದ್ರೂ ಇದು ಈ ಗೋಡೆ ಏನಿದೆ ಅದು ಮಣ್ಣಿನ ಗೋಡೆ ಅಲ್ಲ, ಇಲ್ಲಿರುವ ಮಣ್ಣನ್ನೇ ತೆಗೆದು ಇಲ್ಲಿ ಇಟ್ಟಿಗೆ ಮಾಡಿ ಫಸ್ಟಿಗೆ ನಾವೇ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಬಸ್ಸು ಅಂತ ಒಂದು ಆರ್ಕಿಟೆಕ್ಟು ಅವ್ರು ಹೇಳ್ಕೊಟ್ರು ಹೇಗೆ ನಾವು ನ್ಯಾಚುರಲಿ ಇರೋ ಮೆಟೀರಿಯಲ್ನ ಯೂಸ್ ಮಾಡಿ ಮಾಡ್ಬೋದಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಮಾಡಿ ಇದಕ್ಕೆ ಯಾವುದೇ ಪೇಂಟ್ ಕೊಡಲಿಲ್ಲ. ಇದಕ್ಕೆ ಮಣ್ಣು, ಸಿಮೆಂಟ್ ಸ್ವಲ್ಪ ಪ್ರಮಾಣ ಮತ್ತು ಬೆಲ್ಲ, ಸುಣ್ಣ ಅದು ಮಿಕ್ಸ್ ಮಾಡಿ ಮಾಡಿರೋ ಒಂದು ಕಾನ್ಸೆಪ್ಟು.
ಹ್ಮ್ ಹ್ಮ್
ಸೊ ನಮಗಂತೂ ತುಂಬ ಖುಷಿ ಆಗಿದೆ.
ಇನ್ನೊಂದೇನು ಅಂತ ಹೇಳಿದ್ರೆ, ನಾ ಇಲ್ಲಿ ಒಳಗೆ ಬಂದ ಕೂಡಲೇ ನೋಡಿದೆ, ಲೈಕ್ ಬುಕ್ಸ್ ಆಗಿರ್ಬೋದು, ಸುಮಾರು ಬುಕ್ಸ್ ಎಲ್ಲ ನಂಗೆ ತುಂಬಾ ಬುಕ್ಸ್ ನಂಗೆ ಪರ್ಸ್ನಲಿ ಓದ್ಲಿಕ್ಕೆ ಇಷ್ಟ. ನಿಮ್ಗೆ ಈ ಒಂದು ಒಳ್ಳೆ ಮನಸ್ಥಿತಿ ಇರೋರಿಗೆ ಮಾತ್ರ ಈ ಒಂಥರ ಒಂದು ಪ್ರಕೃತಿಯಲ್ಲೇ ಮಾಡುವ ಅಂತ ಬರ್ತದೆ. ಈ ಇದ್ರ ಬಗ್ಗೆ ಮಾತಾಡೋದಿದ್ರೆ ಮೇಡಮ್.
ಬುಕ್ಸ್ ನನಗಿಂತ ನನ್ನ ಹಸ್ಬೆಂಡ್ ತುಂಬ ಅವರು ಓದ್ತಾರೆ.
ಹ್ಮ್
ಸೊ ಅವರನ್ನು ನೋಡಿ ನಾನು ಕಾಪಿ ಮಾಡ್ತೇನೆ.
ಹ್ಮ್ ಹ್ಮ್
ಅದಲ್ಲದೆ ನನಗೆ ನಿಜವಾಗ್ಲೂ ನಾನು ಪರಿಸರವನ್ನು ಉಳಿಸಲಿಕ್ಕೋಸ್ಕರ ತುಂಬ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ.
ಹ್ಮ್
ಸೊ ಅದರ ಬಗ್ಗೆ ಇರುವ ಒಂದು ಏನು ಸಣ್ಣ ಪುಚ್ಚ ಪುಟ್ಟ ಏನು ನಾಲೆಜ್ ಇದೆ ಅದನ್ನು ಎಲ್ರಿಗೂ ಒಂದು ಪಸರಿಸಬೇಕಂತ ಒಂದು ಆಶೆ ಮಾಡ್ತಾ ಇದ್ದೇವೆ. ಸೊ ಅದು
ಮತ್ತೆ ನೀವೇನೆಲ್ಲ ಲೈಕ್ ಪ್ಲಾಂಟ್ಸ್ ಎಲ್ಲ ಮಾಡಿದ್ದೀರಿ ಮೇಡಮ್?
ಈ ಗದ್ದೆ ಇದೆ, ನಮ್ಮ ಸ್ವಂತ ಅಕ್ಕಿ ನಾವೇ ಬೆಳೆಸ್ಕೊಳ್ತೇವೆ.
ಹ್ಮ್ ಓಕೆ. ಹಾ ಹಾ.
ಮತ್ತು ನಮಗೆ ದನ ಇದೆ ಆರು, ನಾವೇ ಎಲ್ಲ ದನದ ಕೆಲಸ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್
ಮತ್ತು ನಮಗೆ ಕೋಳಿ ಇದೆ, ಆಡು ಇದೆ, ಆಮೇಲೆ ಕೆರೆ ಇದೆ.
ಹ್ಮ್ ಹ್ಮ್
ಸೊ ಏನೆಲ್ಲ ಬೇಕಿದೆ ನಮಗೆ ಅಂದರೆ ತರಕಾರಿ ತೋಟ ಎಲ್ಲ ಇದೆ. ಮಿಯಾವಾಕಿ ಒಂದು ಸಣ್ಣ ಮಾಡಿದ್ದೀವಿ.
ಓಕೆ. ಹಾಂ ಹಾಂ ಹಾಂ.
ಸೊ ಜಪಾನ್ ಮಾದರಿ ಅರಣ್ಯ.
ಹ್ಮ್ ಹ್ಮ್
ಸೊ ನಮಗೆ ಸಸ್ಟೈನೇಬಲ್ ಲಿವಿಂಗೆ ನಮ್ಮ ಇದಕ್ಕೆ ಉಳಿಯಲಿಕ್ಕೆ ಏನು ನಮಗೆ ಅವಶ್ಯಕತೆ ಇದೆ ಅದನ್ನು ನಾವು ಎಲ್ಲ ಇಲ್ಲಿಂದಲೇ ಪಡ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಮತ್ತೆ ನಾವಿಲ್ಲಿ ಒಟ್ಟಾರೆ ನೀವು ಮಾತಾಡೋದನ್ನ ನೋಡಿದ್ರೆ ಗೊತ್ತಾಗ್ತದೆ, ಇಲ್ಲಿ ನೀವು ಸರ್ವೈವ್ ಆಗ್ತಿರೋದೇ ನಮ್ಮ ಪರಿಸರದಿಂದ. ಪರಿಸರದಲ್ಲಿ ಸಿಗುವಂತದನ್ನೇ ತಗೊಂಡು ನಾವು ಒಂದು ಆರೋಗ್ಯಕರ ಜೀವನ ಮಾಡ್ಬೋದು ಅಂತೇಳಿ ನೀವು ತೋರಿಸಿದ್ರಿ. ಸೊ thank you madam, ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ. Thank you. ನೋಡಿದ್ರಲ್ಲ, ಇವತ್ತು ನಾನು ನಿಮಗೆ ಈ ಒಂದು ಸಂಚಿಕೆಯಲ್ಲಿ ಈ ಒಂದು ಒಳ್ಳೆ ರೀತಿಯಾದ ಮನೆ ನಿಮಗೆ ತೋರಿಸಿದೆ. ಸಹ್ಯಾದ್ರಿ ಅಂತ ಹೇಳಿ ಮನೆ ಹೆಸರು. ಈ ಮನೆಯನ್ನೇ ನಾವು ನೋಡಿರ್ಬೋದು, ಪ್ರತಿಯೊಂದು ಇದರಲ್ಲೂ ಕೂಡ ನಮ್ದು ನೇಚರ್ಗೆ ಹಾರ್ಮ್ ಆಗದಿರುವಂತಹ ಪ್ರಾಡಕ್ಟ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಪ್ಲಾಸ್ಟಿಕ್ ಇಲ್ಲ ಈ ಮನೆಯಲ್ಲಿ, ಮತ್ತೆ ಫ್ರಿಡ್ಜ್ ಇಲ್ಲ ಈ ಮನೆಯಲ್ಲಿ. ಅಂಡ್ ಎವ್ರಿಥಿಂಗ್ is for ಅಂತ ಹೇಳ್ತಾರೆ, ಪರಿಸರಕ್ಕೋಸ್ಕರವೇ, ಪರಿಸರದಿಂದವೇ ನಾವಿಲ್ಲಿರುವುದು ಅಂತ ಹೇಳಿ ಪರಿಸರಕ್ಕೋಸ್ಕರ ಎಲ್ಲ ಕೂಡ ಮಾಡಿದ್ದಾರೆ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karavali Nadi.